ಅನುದಿನದ ಪರಲೋಕ ಮನ್ನಾ, ನವೆಂಬರ್ ಹದಿನಾರು. ಈಕೆಯು ತನ್ನ ಕೈಲಾಗುವಷ್ಟು ಮಾಡಿದ್ದಾಳೆ. ಮಾರ್ಕನ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಎಂಟನೇ ವಚನ. ನಾವು ವೈಯಕ್ತಿಕವಾಗಿ ಕ್ರಿಸ್ತನ ಬಳಿ ಸಂಪರ್ಕದಿಂದಿರಲು ಭಾಗ್ಯವನ್ನು ಹೊಂದಿಲ್ಲ, ಆದರೆ ಕರ್ತನ ಸಹೋದರರನ್ನು ಪ್ರೀತಿ, ಸಹಾನುಭೂತಿ, ಸಂತೋಷ ಮತ್ತು ಶಾಂತಿ ಎಂಬ ಹಿತಕರವಾದ ಸುಗಂಧ ದ್ರವ್ಯದಿಂದ ಅಭಿಷೇಕಿಸುವ ಭಾಗ್ಯವನ್ನು ಹೊಂದಿದ್ದೇವೆ. ಇವು ನಮಗೆ ನಮ್ಮ ಸ್ವಾರ್ಥತೆಯನ್ನು ಬದಿಗಿಟ್ಟು ನಡೆಯುವಾಗ ಬಹು ಬೆಲೆಯುಳ್ಳದ್ದನ್ನು ನಾವು ಕೊಡುತ್ತಿದ್ದೇವೆ ಎಂಬ ಭಾವನೆಯು ನಮಗೆ ಬರಬಹುದು. ಆದರೆ ನಮ್ಮ ಹಿರಿಯ ಸಹೋದರನ ಎಣಿಕೆಯಲ್ಲಿ ಇದು ಅತಿ ಮುಖ್ಯವಾಗಿ ಕಂಡುಬರುವುದು. ಕ್ರಿಸ್ತನು ನುಡಿದಿರುವುದೇನೆಂದರೆ, ನಾವು ಎಷ್ಟರ ಮಟ್ಟಿಗೆ ಸಹೋದರರಿಗೆ ಏನೇನು ಮಾಡುತ್ತೇವೆಯೋ ಅದನ್ನೆಲ್ಲ ಕರ್ತನಿಗೆ ಮಾಡಿದಂತಾಗುತ್ತದೆ ಎಂಬುದೇ. ಅಚ್ಚ ಜಟಾಮಾಂಸಿ ತೈಲ ನಮ್ಮ ಹೃದಯವೇ ಆಗಿದೆ. ಆ ಹೃದಯ ಒಳ್ಳೆಯ ಭಾವನೆ, ಕರುಣೆ ಮತ್ತು ಪ್ರೀತಿ ಎಂಬ ಸುಗಂಧ ದ್ರವ್ಯದಿಂದ ತುಂಬಿ ಕರ್ತನ ಪರವಾಗಿಯೂ ಹಾಗೂ ಕರ್ತನ ಎಲ್ಲ ಶಿಷ್ಯರ ಪರವಾಗಿಯೂ ಆ ಸುಗಂಧ ವಾಸನೆಯುಳ್ಳ ತೈಲವನ್ನು ಅವರ ಮೇಲೆ ಅಭಿಷೇಕಿಸುವ ಅವಕಾಶ ನಮ್ಮದಾಗಿದೆ. ಈ ಸುಗಂಧ ವಾಸನೆಯಂತಿರುವ ಪ್ರೀತಿ ಮತ್ತು ಭಕ್ತಿಯನ್ನು ನಮ್ಮ ಕರ್ತನ ಹೆಸರಿನಲ್ಲಿ ಮಾಡುತ್ತೇವೆ, ಯಾಕೆಂದರೆ ನಾವು ಕರ್ತನವರಾಗಿದ್ದೇವೆ. ರಿಪ್ರಿಂಟ್ ನಂಬರ್ ಎರಡು ಸಾವಿರದ ಏಳುನೂರ ನಲವತ್ನಾಲ್ಕು.
ನಮಸ್ಕಾರ, ಇವತ್ತಿನ ಡೀಪ್ ಡೈವ್ಗೆ ಸ್ವಾಗತ. ಒಂದು ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ನಾವು ಮಾಡುವ ಸಣ್ಣ ಸಣ್ಣ ಕೆಲ್ಸಗಳಿಗೆ ನಿಜವಾಗಿಯೂ ಏನಾದ್ರೂ ಬೆಲೆ ಇದೆಯಾ? ಅಂದ್ರೆ ಯಾರಿಗೋ ಮಾಡುವ ಸಹಾಯ ನಿಜಕ್ಕೂ ಮುಖ್ಯವಾಗತ್ತಾ? ಈ ತರಹದ ಪ್ರಶ್ನೆಗಳು ನಮ್ಮೆಲ್ಲರಿಗೂ ಒಂದಲ್ಲ ಒಂದು ಹಂತದಲ್ಲಿ ಬಂದೇ ಬರುತ್ತೆ. ಇವತ್ತು ಮನ್ನಾ ನವೆಂಬರ್ ಹದಿನಾರು ಅನ್ನೋ ಒಂದು ಪುಟದ ಆಧಾರದ ಮೇಲೆ ಇದಕ್ಕೆ ಒಂದು ಸುಂದರವಾದ ಉತ್ತರ ಹುಡುಕೋಣ. ಇದರ ಕೇಂದ್ರ ಬಿಂದು ಮಾರ್ಕ್ ಹದಿನಾಲ್ಕು ಪಾಯಿಂಟ್ ಎಂಟರಲ್ಲಿ ಬರುವ ಒಂದು ಸಣ್ಣ ವಾಕ್ಯ.
ಅವಳು ತನ್ನಿಂದಾದದ್ದನ್ನು ಮಾಡಿದ್ದಾಳೆ. ಒಂದು ಸಣ್ಣ ವೈಯಕ್ತಿಕ ಕ್ರಿಯೆ ಹೇಗೆ ಒಂದು ದೊಡ್ಡ ಆಧ್ಯಾತ್ಮಿಕ ಸಂಕೇತ ಆಗಬಲ್ಲದು? ಬನ್ನಿ, ಇದರ ಆಳಕ್ಕೆ ಇಳಿಯೋಣ.
ಹೌದು, ಈ ಮೂಲದ ವಿಶೇಷತೆಯೇ ಅದು. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದಿನ ಒಂದು ಘಟನೆಯನ್ನು ನೇರವಾಗಿ ನಮ್ಮ ಇವತ್ತಿನ ಜೀವನಕ್ಕೆ ತಂದು ನಿಲ್ಲಿಸುತ್ತೆ.
ಹ್ಮ್
ಆ ದಿನ ಒಬ್ಬಳು ಮಹಿಳೆ ಯೇಸುವಿಗೆ ಅತ್ಯಂತ ದುಬಾರಿ ಸುಗಂಧ ತೈಲದಿಂದ ಅಭಿಷೇಕ ಮಾಡಿದಳು. ಇವತ್ತು ನಾವು ಆ ರೀತಿ ಭೌತಿಕವಾಗಿ ಸೇವೆ ಮಾಡಲು ಸಾಧ್ಯವಿಲ್ಲ.
ಸರಿ.
ಆದರೆ ಆತನ ಸಹೋದರರಿಗೆ, ಅಂದ್ರೆ ನಮ್ಮ ಸುತ್ತಮುತ್ತಲಿರುವ ಜನರಿಗೆ ಸೇವೆ ಸಲ್ಲಿಸುವ ಮೂಲಕ ಅದೇ ಭಾವನೆಯನ್ನು ವ್ಯಕ್ತಪಡಿಸಬಹುದು ಅಂತ ಈ ಮೂಲ ವಾದಿಸುತ್ತೆ.
ಓ, ಇಲ್ಲಿ ಅಭಿಷೇಕ ಅನ್ನೋ ಪದವನ್ನೇ ಒಂದು ರೂಪಕವಾಗಿ ಬಳಸಲಾಗಿದೆ ಅಲ್ವಾ?
ಖಂಡಿತ ಖಂಡಿತ.
ಅಂದ್ರೆ ಪ್ರೀತಿ, ಸಹಾನುಭೂತಿ, ಸಂತೋಷ, ಶಾಂತಿ ಈ ಸುವಾಸನೆಯನ್ನು ಹರಡುವುದೇ ಇವತ್ತಿನ ಅಭಿಷೇಕ.
ನಿಖರವಾಗಿ.
ಇಲ್ಲಿ ಇನ್ನೊಂದು ಕುತೂಹಲಕಾರಿ ಅಂಶವಿದೆ. ನಮ್ಮ ಆತ್ಮತ್ಯಾಗ ಹೆಚ್ಚಾದಷ್ಟು ಆ ಕ್ರಿಯೆಯ ಮೌಲ್ಯವೂ ಹೆಚ್ಚಾಗುತ್ತೆ ಅಂತ ಹೇಳಲಾಗಿದೆ. ಇದರ ಅರ್ಥ ನಮಗೆ ಸುಲಭವಾಗಿರುವುದಕ್ಕಿಂತ ಸ್ವಲ್ಪ ಕಷ್ಟಪಟ್ಟು ಮಾಡುವ ದಯೆಗೆ ಹೆಚ್ಚು ಬೆಲೆನಾ?
ಹೌದು ಹೌದು. ಇದು ನೇರವಾಗಿ ಮೂಲದಲ್ಲಿ ಬರುವ ಇನ್ನೊಂದು ಸುಂದರವಾದ ರೂಪಕಕ್ಕೆ ನಮ್ಮನ್ನು ಕೊಂಡೊಯ್ಯುತ್ತೆ.
ಯಾವುದದು?
ನಮ್ಮ ಅಲಬೆಸ್ಟರ್ ಪೆಟ್ಟಿಗೆಗಳು ನಮ್ಮ ಹೃದಯಗಳೇ.
ವಾವ್! ಆ ಕಾಲದಲ್ಲಿ ಅಲಾಬೆಸ್ಟರ್ ಪೆಟ್ಟಿಗೆಯಲ್ಲಿ ಅತ್ಯಮೂಲ್ಯ ಸುಗಂಧ ದ್ರವ್ಯಗಳನ್ನ ಇಡ್ತಿದ್ರು. ಹಾಗೆಯೇ ನಮ್ಮ ಹೃದಯಗಳು ಶುಭ ಹಾರೈಕೆ, ದಯೆ ಮತ್ತು ಪ್ರೀತಿಯ ಸಿಹಿ ಸುಗಂಧದಿಂದ ತುಂಬಿರಬೇಕು ಅನ್ನೋದು ಇದರ ಆಶಯ.
ತುಂಬಾ ಚೆನ್ನಾಗಿದೆ ಈ ರೂಪಕ. ಆದರೆ ಒಂದು ಪ್ರಶ್ನೆ ಕಾಡುತ್ತೆ.
ಹ್ಮ್ ಹೇಳಿ.
ನಮ್ಮ ಹೃದಯವೆಂಬ ಪೆಟ್ಟಿಗೆಯಲ್ಲಿ ಯಾವಾಗ್ಲೂ ಪ್ರೀತಿಯ ಸುವಾಸನೆ ಇರಲ್ವಲ್ಲ? ಕೆಲವೊಮ್ಮೆ ಕೋಪ, ಅಸಮಾಧಾನ, ದುಃಖ ಎಲ್ಲ ತುಂಬಿರುತ್ತೆ.
ನಿಜ. ಆಗೆಲ್ಲ ಆ ಪೆಟ್ಟಿಗೆಯನ್ನು ತೆರೆಯೋದು ಹೇಗೆ? ಇದ್ರ ಬಗ್ಗೆ ಮೂಲದಲ್ಲಿ ಏನಾದ್ರೂ ಸೂಚನೆ ಇದೆಯಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಮೂಲವು ನೇರವಾಗಿ ಇದಕ್ಕೆ ಉತ್ತರ ಕೊಡದೇ ಇದ್ರೂ ಅವಳು ತನ್ನಿಂದ ಆದದ್ದನ್ನು ಮಾಡಿದ್ಲು ಅನ್ನೋ ವಾಕ್ಯದಲ್ಲೇ ಉತ್ತರ ಅಡಗಿದೆ.
ಹೇಗೆ?
ಅಂದ್ರೆ ನಮ್ಮ ಹೃದಯ ಪರಿಪೂರ್ಣವಾಗಿರ್ಬೇಕು ಅಂತ ಏನಿಲ್ಲ. ಅದರಲ್ಲಿ ಏನೇ ಇರ್ಲಿ, ಅದನ್ನ ಮೀರಿ ನಾವು ಪ್ರೀತಿಯನ್ನು ಹಂಚಲು ಮುಂದಾಗುವುದೇ ದೊಡ್ಡ ವಿಷಯ. ಆ ಪ್ರಾಮಾಣಿಕ ಪ್ರಯತ್ನಕ್ಕೆ ಬೆಲೆ ಇದೆ.
ಓ, ಸರಿ ಸರಿ.
ಉದಾಹರಣೆಗೆ, ನಮಗೇ ಬೇಜಾರಾಗಿದ್ರೂ ಬೇರೆಯವರನ್ನು ಸಮಾಧಾನ ಮಾಡೋದು. ಆ ಕ್ರಿಯೆಯಲ್ಲಿ ಹೆಚ್ಚಿನ ಆತ್ಮತ್ಯಾಗ ಇರೋದ್ರಿಂದ ಅದರ ಸುವಾಸನೆ ಇನ್ನಷ್ಟು ಹೆಚ್ಚಾಗಿರುತ್ತೆ.
ಅದ್ಭುತ! ಹಾಗಾದ್ರೆ ನಮ್ಮ ಹೃದಯದ ಪೆಟ್ಟಿಗೆಯನ್ನು ತೆರೆದು ಈ ಪ್ರೀತಿಯ ಸುಗಂಧವನ್ನು ಎಲ್ಲಿ ಅಥವಾ ಯಾರ ಮೇಲೆ ಸುರಿಬೇಕು?
ಹೌದು, ಮೂಲವು ಈ ಬಗ್ಗೆ ಸ್ಪಷ್ಟವಾಗಿ ಹೇಳುತ್ತೆ. ಈ ಪ್ರೀತಿ ಎಲ್ಲರ ಕಡೆಗೆ ಇರಬೇಕು, ಆದರೆ ವಿಶೇಷವಾಗಿ ಕ್ರಿಸ್ತನ ದೇಹ ಅಂತ ಪರಿಗಣಿಸಲಾದ ಚರ್ಚಿನ ಸದಸ್ಯರ ಕಡೆಗೆ ಇರಬೇಕು ಅಂತ.
ಓಕೆ.
ಇನ್ನು ಸ್ಪಷ್ಟವಾಗಿ ಪಾದಗಳ ಸದಸ್ಯರ ಮೇಲೆ ಪ್ರೀತಿಯನ್ನು ಸುರಿಯೋ ಅವಕಾಶ ನಮಗಿದೆ ಅಂತ ಒತ್ತಿ ಹೇಳುತ್ತೆ.
ಒಂದ್ ನಿಮಿಷ.
ಈ ಪಾದಗಳ ಸದಸ್ಯರು ಅಂದ್ರೆ ಯಾರು? ಇದು ಸ್ವಲ್ಪ ಗೂಢವಾಗಿ ಕೇಳಿಸ್ತಿದೆ.
ಖಂಡಿತ. ನೋಡಿ, ಈ ಪದಬಳಕೆ ಇದೆಯಲ್ಲ, ಇದು ತುಂಬ ಶಕ್ತಿಯುತವಾದದ್ದು.
ಹ್ಮ್
ಒಂದು ದೇಹದಲ್ಲಿ ಪಾದಗಳು ಅತಿ ಹೆಚ್ಚು ಭಾರ ಹೊರುತ್ತವೆ, ಅತಿ ಹೆಚ್ಚು ಶ್ರಮ ಪಡ್ತವೆ. ಆದರೆ ಕೆಲವೊಮ್ಮೆ ಎಲ್ಲಕ್ಕಿಂತ ಹೆಚ್ಚು ಕಡೆಗಣಿಸಲ್ಪಡುವ ಅಂಗವೂ ಹೌದು.
ಹೌದು, ನಿಜ.
ಹಾಗೆಯೇ ನಮ್ಮ ಸಮುದಾಯದಲ್ಲಿ ಅಥವಾ ಸಮಾಜದಲ್ಲಿ ಯಾರು ಹೆಚ್ಚು ಶ್ರಮ ಪಡ್ತಿದ್ದಾರೋ, ಯಾರು ಹಿನ್ನೆಲೆಯಲ್ಲಿದ್ದುಕೊಂಡು ಎಲ್ಲವನ್ನೂ ನಿಭಾಯಿಸ್ತಿದ್ದಾರೋ,
ಅಂದ್ರೆ ಯಾರು ಹೆಚ್ಚು ಕಡೆಗಣಿಸಲ್ಪಟ್ಟಿದ್ದಾರೋ,
ಅದೇ ಅವರೇ ಪಾದಗಳ ಸದಸ್ಯರು. ನಮ್ಮ ಗಮನ, ನಮ್ಮ ಪ್ರೀತಿ, ನಮ್ಮ ಸೇವೆ ಮೊದಲು ಅವರ ಕಡೆಗೆ ಹರಿಯಬೇಕು ಅಂತ ಇದು ಸೂಚಿಸುತ್ತೆ.
ಹಾಗಾದ್ರೆ ನಾನಿದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನ? ನಾವು ದಿನನಿತ್ಯ ಭೇಟಿಯಾಗುವ ಸಾಮಾನ್ಯ ಜನರು, ನಮ್ಮ ಸಹೋದ್ಯೋಗಿಗಳು, ಕುಟುಂಬದವರು, ಅವರಲ್ಲಿ ಯಾರು ಕಷ್ಟಪಡುತ್ತಿದ್ದಾರೋ ಅವರಿಗೆ ನಾವು ತೋರಿಸುವ ಸಣ್ಣ ಪ್ರೀತಿಯು ಒಂದು ದೊಡ್ಡ ಆಧ್ಯಾತ್ಮಿಕ ಅರ್ಪಣೆ.
ನಿಖರವಾಗಿ. ಮೂಲದ ಅಂತಿಮ ಮತ್ತು ಅತ್ಯಂತ ಪ್ರಬಲವಾದ ಆಲೋಚನೆ ಅದೇ.
ಹ್ಮ್
ಮಾಡುತ್ತೇವೆಯೋ ಅಥವಾ ಮಾಡುವುದಿಲ್ಲವೋ ಅದನ್ನು ನಾವು ಆತನಿಗೇ ಮಾಡಿದಂತೆ.
ಇದು ನಮ್ಮ ದಿನನಿತ್ಯದ ಮಾತುಕತೆಗಳಿಗೆ, ನಮ್ಮ ಸಣ್ಣ ಪುಟ್ಟ ನಡವಳಿಕೆಗಳಿಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ತಂದುಕೊಡುತ್ತೆ ಅಲ್ವಾ?
ಹೌದು.
ಆದರೆ ಕೆಲವೊಮ್ಮೆ ಇದು ಅತಿಯಾದ ಒತ್ತಡ ಅಂತ ಅನಿಸುವುದಿಲ್ಲವೇ? ಪ್ರತಿಯೊಂದು ಸಣ್ಣ ಮಾತನ್ನು, ಸಣ್ಣ ಕೆಲಸವನ್ನು ದೇವರಿಗೆ ಸಲ್ಲಿಸುವ ಕ್ರಿಯೆ ಅಂತ ಭಾವಿಸೋದು ಸ್ವಲ್ಪ ಕಷ್ಟ ಅಲ್ವೇ?
ಖಂಡಿತ ಕಷ್ಟ ಅನಿಸಬಹುದು. ಆದರೆ ಇದನ್ನ ಒತ್ತಡಕ್ಕಿಂತ ಹೆಚ್ಚಾಗಿ ಒಂದು ದೃಷ್ಟಿಕೋನವಾಗಿ ನೋಡಬಹುದು.
ಸರಿ.
ಇದು ನಮ್ಮ ಸಣ್ಣ ಪುಟ್ಟ ದಯೆಯ ಕೆಲಸಗಳಿಗೆ ಒಂದು ಮಹತ್ವವನ್ನು ಕೊಡುತ್ತೆ. ಈಗ ಕೆಲಸದಲ್ಲಿ ಒತ್ತಡದಲ್ಲಿರುವ ಸಹೋದ್ಯೋಗಿಗೆ ಒಂದು ಕಪ್ ಕಾಫಿ ಕೊಡುವುದು.
ಹೌದು.
ಅದು ನಿಮಗೆ ಸಣ್ಣ ವಿಷಯ ಅನಿಸಬಹುದು. ಆದರೆ ಮೂಲದ ಪ್ರಕಾರ ಆ ಕ್ಷಣದಲ್ಲಿ ನಾವು ನಮ್ಮ ಅಲಾಬಸ್ಟರ್ ಪೆಟ್ಟಿಗೆಯನ್ನು ತೆರೆದ ಹಾಗೆ.
ಓ.
ಇದು ನಮ್ಮ ಉದ್ದೇಶ ಮತ್ತು ಮನೋಭಾವದ ಬಗ್ಗೆ, ಭೌತಿಕ ಕಾಣಿಕೆಗಳಿಗಿಂತ ಹೆಚ್ಚಾಗಿ.
ಅದ್ಭುತವಾಗಿ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿದಿರಿ. ಹಾಗಾದರೆ ನಮ್ಮ ಸಣ್ಣ ಪುಟ್ಟ ದಯೆಯ ಕಾರ್ಯಗಳು ಕೇವಲ ಸಾಮಾಜಿಕ ಸೌಜನ್ಯ ಅಲ್ಲ, ಅದಕ್ಕೂ ಮೀರಿದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿವೆ.
ಖಂಡಿತವಾಗಿಯೂ.
ನಮ್ಮ ಹೃದಯವೆಂಬ ಪೆಟ್ಟಿಗೆಯಿಂದ ನಾವು ಯಾವ ಸುವಾಸನೆಯನ್ನು ಹಂಚಿಕೊಳ್ಳುತ್ತೇವೆ ಅನ್ನೋದು ಮುಖ್ಯ. ಹಾಗಾದ್ರೆ ಕೇಳುಗರಿಗೆ ಒಂದು ಅಂತಿಮ ಚಿಂತನೆಯನ್ನು ಬಿಟ್ಟು ಹೋಗೋಣ. ನಮ್ಮ ಹೃದಯವೆಂಬ ಅಲಾಬಸ್ಟರ್ ಪೆಟ್ಟಿಗೆಯನ್ನು ತೆರೆಯಲು ನಮಗೆ ಯಾವತ್ತಾದ್ರೂ ಅಂಜಿಕೆಯಾಗಿದೆಯೇ? ಅದರಲ್ಲಿರುವ ಸುವಾಸನೆ ಪರಿಪೂರ್ಣವಾಗಿಲ್ಲ ಅನ್ನೋ ಕಾರಣಕ್ಕೆ ನಾವದನ್ನು ಮುಚ್ಚಿಟ್ಟಿದ್ದೇವೆಯಾ? ಬಹುಶಃ ಪರಿಪೂರ್ಣತೆಗಿಂತ ಅದನ್ನು ತೆರೆಯುವ ನಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಹೆಚ್ಚು ಬೆಲೆಯೋ ಇರ್ಬೋದೇನೋ.